ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಆಲ್ರೆಡಿ ಟೈಮ್ 9:30 ಆಗೋಕ್ ಬಂದು ಸ್ವಲ್ಪ ಲೇಟ್ ಆಗಿದೆ ಅಂತಾನೆ ಹೇಳ್ಬೋದು. Because ನೆನ್ನೆ ಪೀರಿಯಡ್ಸ್ ಆಗಿತ್ತಲ್ಲ, ಸೊ ಹಂಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ. ಅಂಡ್ ಮಳೆ ಬರ್ತಾ ಇದೆ, ಬೆಳಿಗ್ಗೆಯಿಂದ ಬಿಡ್ತಾನೆ ಇಲ್ಲ. 9 ಓ ಕ್ಲಾಕ್, 9:30 ಹತ್ರ ಆಯ್ತು, ತಿಂಡಿ ಮಾಡಿಲ್ಲ. ಸೊ ಲೋಹಿತ್ ಅವರು ಹೊಲ್ದತ್ರ ಹೋಗಿದ್ರು, ಪಾಪ ಇವಾಗ ಮಲಗಿದ್ದಾನೆ. ಅವ್ನು ಎದ್ದೇಳೋ ಅಷ್ಟರಲ್ಲಿ ನಾನು ಸ್ವಲ್ಪ ತಿಂಡಿ ಮಾಡ್ಕೋಣ ಅಂತ. ಇವತ್ತು ಅಕ್ಕಿ ರೊಟ್ಟಿ ಮತ್ತೆ ಒಂದು ಸಾಂಬಾರ್ ಸೌತೆ ತಂದಿದ್ರು ಲೋಹಿತ್ ಅವರು. ನೋಡಿ, ಇದ್ರದ್ದು ಪಲ್ಯ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ಒಂದು ರೆಸಿಪಿನೂ ಸಹ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂಡ್ ಹೊಸದಾಗಿ ಯಾರಾದ್ರೂ ನನ್ನ ಚಾನೆಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಂಡ್ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕೋಜಿ ಕೇರ್ ಕ್ರೀಮ್ ಬಗ್ಗೆ ಅಂಡ್ ಸೋಪ್ ಬಗ್ಗೆ ಒಂದು ರಿವ್ಯೂನ, ಅಂದ್ರೆ ಲೈಕ್ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಅಂಡ್ ತುಂಬಾ ಪೇನ್ ಇತ್ತು ನಂಗೂ ನೈಟ್ ನಿನ್ನೆ ಫುಲ್ ಕಾಲೆಲ್ಲ ಅಂಡ್ ಬೆನ್ನೆಲ್ಲ ನೋವಿತ್ತು. ಸೊ ನಾನೊಂದು ಪೇನ್ ಕಿಲ್ಲರ್ ಆಯಿಂಟ್ಮೆಂಟ್ ಬಗ್ಗೆ ಹೇಳಿದ್ನಲ್ಲ, ಸೊ ಹಂಗಾಗಿ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ನ ಕೊಡ್ತೀನಿ ಒಂದು ಎಕ್ಸ್ಟ್ರಾ ವ್ಲಾಗ್ ಮಾಡಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಆಯಿಂಟ್ಮೆಂಟ್ ಅಂದ್ರೆ, ಅಷ್ಟು ಕಮ್ಮಿ ಪ್ರೈಸ್ಗೆ ನಿಜವಾಗ್ಲೂ ನಾವೊಂದು ಪೇನ್ ಕ್ಲಿಯರ್ದು ಯಾವುದೇ ತರ ಆಯಿಂಟ್ಮೆಂಟ್ ಆಗ್ಲಿ ಸ್ಪ್ರೇಗಳಾಗ್ಲಿ ತಗೊಳೋದಕ್ಕಾಗಲ್ಲ. ಸೊ ತುಂಬಾ ಎಲ್ಲ ಹೆಣ್ಮಕ್ಳಿಗೂ ಅಂಡ್ ಯೂಶಲಿ ಅಂದ್ರೆ ಗಂಡ್ ಮಕ್ಳಿಗೂ ತುಂಬಾ ಯೂಸ್ ಆಗುತ್ತೆ. ಲೈಕ್ ಕಾಲ್ ನೋವು ಇರೋರ್ಗೆ, ಕೈ ನೋವು, ಆತರ ಸೊಂಟ ನೋವು, ಬೆನ್ನೋವು ಇರೋರ್ಗೆ ಎಲ್ರಿಗೂ ಯೂಸ್ ಆಗುತ್ತೆ ಆ ಒಂದು ಪ್ರಾಡಕ್ಟ್. ತುಂಬಾ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ. ಸೊ ಅದ್ರ ಬಗ್ಗೆ ನಾನು ಒಂದು ಡೀಟೈಲ್ ಆಗಿ ಒಂದು ಚಿಕ್ಕ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದೀನಿ. Because ಅದ್ರ ಬಗ್ಗೆ ರಿವ್ಯೂ ನಂಗೆ ತುಂಬಾ ಚೆನ್ನಾಗಿ ಸಿಕ್ಕಿದೆ ಆ ಪ್ರಾಡಕ್ಟ್ ಬಗ್ಗೆ. ಅಂಡ್ ನೋಡಿ, ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಂಡಿದೀನಿ, ಇನ್ನೂ ಅದನ್ನ ಜೋಡಿಸ್ಕೊಂಡಿಲ್ಲ. ಸೊ ಎಲ್ಲ ಶೆಲ್ಫ್ ಖಾಲಿ ಆಗ್ಬಿಟ್ಟಿದೆ. ನಿನ್ನೆ ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡ್ಕೊಳಕ್ಕಾಗ್ಲಿಲ್ಲ, ಅಷ್ಟು ಸುಸ್ತಾಗ್ತಾ ಇತ್ತು. ಸೊ ಇವಾಗ ಬೇಗ ನಾನು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಕೊಂಡಿದೀನಿ. ಅಂಡ್ ಅಪ್ಪ ಬಂದಿದ್ರು, ಹಾಲ್ ತಗೊಂಡ್ ಬಂದಿದ್ರು. ಸೊ ಅವರಿಗೆಲ್ಲ ಕಾಫಿ ಎಲ್ಲ ಮಾಡ್ಕೊಟ್ಟು, ಅಂಡ್ ನಿನ್ನೆ ನಾನು ಸ್ವಲ್ಪ ಕಡಲೆಕಾಯಿ ತಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ತಗೊಂಡಿದ್ದು ತರ ಜೋಳ್ ತರ, ಅಂದ್ರೆ ತುಂಬಾ ಈಚ್ ಈಚ್ ತರ ಆಗಿತ್ತು, ಚೆನ್ನಾಗಿರ್ಲಿಲ್ಲ ಅದು ನಾಟಿಕಾಯಿ. ಇದು ಹೈಬ್ರಿಡ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು, ಕಾಯಿ ಎಲ್ಲ ಬಲ್ತಿತ್ತು. ಸೊ ಅದನ್ನ ನೈಟ್ 10 ಓ ಕ್ಲಾಕ್ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕಡಲೆಕಾಯಿನ ಒಂದು 4-5 ವಿಷಲ್ ಕೂಗ್ಸಿ ಇಟ್ಟಿದ್ದೆ. Because ಕಡಲೆಕಾಯಿಗಳನ್ನೆಲ್ಲ ಬಿಸಿಲಿ ಅವತ್ತು ಬೇಯಿಸ್ಕೊಂಡು ಅವತ್ತಿಂದ ಚೆನ್ನಾಗಿರಲ್ಲ, ಒನ್ ಡೇ ಕಳಿಬೇಕು, ಅದು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಆರಿರೋ ತರ ಲುಕ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿರ್ತೀರ ರಸನು. ಸೊ ಹಂಗಾಗಿ ನಾನು ನಿನ್ನೆ ನೈಟೇನೆ ಕಡಲೆಕಾಯಿನ 10 ಓ ಕ್ಲಾಕ್ ಅಲ್ಲಿ ಬೇಯಿಸಿದ್ದೆ. ಲೋಹಿತ್ ಮತ್ತೆ ಪಾಪು ಮಲಗಿದ್ರು. ಸೊ ಅದನ್ನ ಬೆಳಿಗ್ಗೆ ಕಾಫಿ ಮಾಡ್ಕೊಟ್ಟು ಅವ್ರಿಗೂ ನಾನು ಸ್ವಲ್ಪ ಕಡಲೆಕಾಯಿಗಳನ್ನೆಲ್ಲ ತಿಂದೆ. ಪಾಪು ಅಂತೂ ಬಿಡ್ತಾನೆ ಇರ್ಲಿಲ್ಲ, ಎಲ್ಲ ಎಳೆಯೋಕ್ ಬರ್ತಾ ಇಲ್ಲ. ಸೊ ಇವಾಗ ಬೇಗ ತಿಂಡಿ ಮಾಡ್ಬೇಕು, ಬನ್ನಿ ಇವಾಗ ತಿಂಡಿ ಮಾಡೋಣ. ಅಂಡ್ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಂಡ್ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಒಂದು ಯೂಸ್ಫುಲ್ ಕಂಟೆಂಟ್ಗಳ ಬಗ್ಗೆ ಆದಷ್ಟು ವಿಡಿಯೋ ಮಾಡೋಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ. ಬನ್ನಿ ಇವಾಗ ಬೇಗ ತಿಂಡಿ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ಬನ್ನಿ ಪಲ್ಯ ಮಾಡೋದಕ್ಕೆ ಫಸ್ಟ್ ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದನ್ನೆಲ್ಲಾನು ಸಹ ನಾನು ನೀಟಾಗಿ ಕಟ್ ಮಾಡಿ ಇಟ್ಕೊಂತೀನಿ. ಆನಂತರ ನಾನು ಒಗ್ಗರಣೆ ಹಾಕೊಳ್ಳೋದಕ್ಕೆ ಏನೇನ್ ಬೇಕೋ ಅದನ್ನೆಲ್ಲಾನು ತಗೊಳ್ತೀನಿ.
ಸೊ ಸ್ನಾನ ಎಲ್ಲ ಮಾಡ್ಕೊಂಡಾಯ್ತು. ಪಾಪ ಇದೆಲ್ಲ ಅಷ್ಟೇ ನನ್ಗೆ ಕಂಫರ್ಟ್ ಅನ್ಸಲ್ಲ, ಬೇಗ ಸ್ನಾನ ಮಾಡ್ಕೊಂಡ್ರೆ ಬೆಟರ್. ಬೆಳಿಗ್ಗೆನೆ ಬೇಗನೆ ಎದ್ದು ಎಲ್ಲ ನೀರಿಗೆಲ್ಲ ಒಲೆಗೆ ಉರಿ ಹಾಕಿದ್ರು ಲೋಹಿತ್. ನಾನ್ ಸ್ವಲ್ಪ ಆರಾಮಿರ್ಲಿಲ್ಲಲ್ಲ, ಹಾಗಾಗಿ. ಇಲ್ಲಾಂದ್ರೆ ಯೂಶಲಿ ನಾನೇ ಡೈಲಿ ಕೆಲ್ಸಗಳನ್ನೆಲ್ಲ ಮಾಡ್ಕೊಡ್ತೀನಿ. ಅಂಡ್ ನಾನ್ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಬಾಗಿಲಲ್ಲಿ ನೀರ್ ಹಾಕಿ ರಂಗೋಲಿ ಎಲ್ಲ ಬಿಟ್ಕೊಟ್ಟೆ. ಅವ್ರು ಜಸ್ಟ್ ಪೂಜೆದೆಲ್ಲ ಬೆಳಕೊಂಡು ಪೂಜೆ ಮಾಡ್ಕೊಂಡ್ರು. ಅಂಡ್ ಪಾಪುಗೆಲ್ಲ ಸ್ವಲ್ಪ ಹಾಲಲ್ಲಿ ಬಿಸ್ಕೆಟ್ಗಳನ್ನೆಲ್ಲ ತಿನ್ನಿಸ್ದೆ. ಒಂದ್ ಸ್ವಲ್ಪ ನೈಟ್ ಹಂಗೆ ಮಲ್ಕೊಂಡ್ಬಿಟ್ಟಿದ್ದ, ಏನು ತಿಂದಿರ್ಲಿಲ್ಲ, ಬೇಗ ಮಲಗಿದ್ದ. ಹಗ್ಲೆಲ್ಲ ಆಟ ಆಡ್ತಾ ಇರ್ತಾನಲ್ಲ, ಎಲ್ಲ ಇಟ್ಕೊಂಡು ಡ್ಯಾನ್ಸ್ ಅನ್ನೋ ತರ ಬರ್ತಾ ಇದೆ. ಸೊ ಆಟ ಆಡ್ತಾನೆ ಇರ್ತಾನಲ್ಲ, ಅವನಿಗೂ ಅವನ ಮೈಕೈ ನೋವು ತರ ಎಲ್ಲ ಆಗಿರುತ್ತೆ. ಇವಾಗ ಇದ್ರೆ ಅವನು ಬೇಗ ಸ್ನಾನ ಮಾಡಿಸ್ಬೇಕು. ಅಷ್ಟೇ ತಿಂಡಿ ಮಾಡ್ಕೊ ಅಂತ ಹೇಳಿದ್ದಾರೆ. ಅಂಡ್ ಎಲ್ಲೇ ಏನೇ ಕೆಲಸ ಮಾಡ್ಕೊಳಕ್ ಹೋದ್ರು ಅವನ ಮೇಲೇನೆ ಗಮನ ಇರ್ಬೇಕು ಇವತ್ತು ಮಕ್ಳಲ್ಲಿ. ನಿನ್ನೆ ಸ್ವಲ್ಪ ಈ ಟಿವಿ ಶೋಕೇಶ್ ಕೆಳಗೆ, ಅಂದ್ರೆ ನಾವು ಟಿವಿದು ಏನು ಪ್ಲೈವುಡ್ ಅಲ್ಲಿ ವರ್ಕ್ ಮಾಡ್ತಿದ್ವಿ, ಅದ್ರ ಕೆಳಗಡೆ ಸ್ವಲ್ಪ ಕಬೋರ್ಡ್ ತರ ಇದೆಯಲ್ಲ ಚಿಕ್ಕ ಚಿಕ್ಕದು, ಅದನ್ನ ಅವನಿಗೆ ಇವಾಗ ಕೈಗೆ ಸಿಗುತ್ತೆ. ಸೊ ಹಂಗಾಗಿ ಅವನು ಕೈ ಹಾಕೊಂಡಿದ್ದ, ತೆಗಿಬೇಕಾದ್ರೆ ಕ್ಲೋಸ್ ಮಾಡೋಣ ಅಂತ ಅನ್ಕೊ ಕ್ಲೋಸ್ ಮಾಡೋಣ ಅಂತಿದ್ದ, ಅವನೇ ಅಷ್ಟರಲ್ಲಿ ಮುಂದೆ ಹಾಕ್ಬಿಟ್ಟ. ಕೈ ಬೆರಳತ್ರ ಒಂದ್ ಸ್ವಲ್ಪ ಇಲ್ಲಿ ಸಿಪ್ಪೆ ಸುಲ್ಕೊಂಡಂಗಾಯ್ತು. ಮಕ್ಳಿಗ್ ಗೊತ್ತೇ ಆಗಲ್ಲ ಅಲ್ವಾ ಯಾವ ರೀತಿ ಎಲ್ಲ ಏಟ್ ಮಾಡ್ಕೊಳ್ತಾರೆ ಅಂತ. ನನಗೆ ಭಯನೇ ಆಯ್ತು. ಫುಲ್ ಶಾರ್ಪ್ ಆಗಿ ಏನಾದ್ರು, ಅಂದ್ರೆ ಶಾರ್ಪ್ ಇರುತ್ತಲ್ವಾ, ಅವನೇನಾದ್ರು ಅಕಸ್ಮಾತ್ ಜೋರಾಗಿ ಎಳ್ಕೊಂಡ್ ಕ್ಲೋಸ್ ಮಾಡಿದ್ರೆ ಬೆರಳ ಏನಾಗ್ಬೋದು, ಭಯ ಆಗುತ್ತೆ ಅಲ್ವಾ ನಿಜವಾಗ್ಲು. ಇನ್ನ ಇನ್ನ ಅವ್ನ ಇಟ್ಕೊಳ್ಳೋದು ತುಂಬಾ ಕಷ್ಟ. ಸೊ ಇವಾಗ ಕಟ್ ಮಾಡ್ಕೊಂಡಿದೀನಿ. ಇದು ಮಧ್ಯದಲ್ಲಿ ಕೈ ಇರುತ್ತಲ್ಲ ಬೀಜ, ಅದನ್ನೆಲ್ಲ ತಕ್ಕೊಳ್ಬೇಕು. ಫಸ್ಟ್ ನಾನು ಈರುಳ್ಳಿ ಹೆಚ್ಕೊಂಡ್ಬಿಟ್ಟೆ, ಕಣ್ಣೆಲ್ಲ ಉರಿತಾ ಇದೆ. ಸೊ ನಾನು ಚಿಕ್ಕ ಚಿಕ್ಕದಾಗಿ ಇವಾಗ ಕಟ್ ಮಾಡ್ಕೊಳ್ತೀನಿ, ಅಂದ್ರೆ ತಕ್ಕೊಳ್ಳೋದಕ್ಕೆ ಸರಿ ಆಗುತ್ತೆ ಬೀಜನ ಅಂತ. ಇವತ್ತು ಏನ್ ಮಾಡೋದಪ್ಪ ಅಂತ ಇದ್ದೆ, ಹೆಂಗೋ ಸೌತೆಕಾಯಿನ ತಗೊಂಬಂದ್ರು ಲೋಹಿತ್ ಅವರು, ಹೊಲ್ದತ್ರ ಹೋಗಿದ್ರಲ್ಲ. ಸೊ ಇವಾಗ ಕಟ್ ಮಾಡ್ಕೊಂಡು, ಆಕ್ಚುಲಿ ಇದನ್ನೆಲ್ಲ ಹೀಗೆ ಮನೆಯಲ್ಲಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಬೇಗ ಕಟ್ ಮಾಡ್ಕೊಳ್ಬಿಡೋಣ ಅಂತ ಚಾಕಲ್ಲೇ ಕಟ್ ಮಾಡ್ಕೊಳ್ ನೋಡಿ, ಈ ರೀತಿ ತಕ್ಕೊಳ್ತಾ ಬರ್ಬೇಕು. ಅದನ್ನ ಸ್ವಲ್ಪ ಬಿಟ್ಕೊಂಡ್ರೆ ಒಂಥರ ಕಹಿ ಕಹಿ ಅನ್ಸುತ್ತೆ ಪಲ್ಯ. ಸೊ ನಾನು ನೀಟಾಗಿ ಫುಲ್ ತಕ್ಕೊಂಡ್ಬಿಡ್ತೀನಿ ಎಲ್ಲದನ್ನು ಫಸ್ಟು. ಪಾತ್ರೆಗಳನ್ನ ಜೋಡಿಸ್ಕೊಂಡಿಲ್ಲ ಈಗ ಸದ್ಯಕ್ಕೆ, ತಿಂಡಿ ಟೈಮ್ ಆಯ್ತು. ಲೋಹಿತ್ ಅವರು ಸ್ವಲ್ಪ ಔಷಧಿ ಏನೋ ಹೊಡಿಯೋದು ಅಂತ ಒಂದ್ ಹತ್ರ ಹೋಗಿದ್ದಾರೆ. ಸೊ ಪಾಪು ಇದಂದ್ರೆ ಏನು ಮಾಡ್ಕೊಳಕ್ ಆಗಲ್ಲ, ಅಷ್ಟರಲ್ಲಿ ಪಲ್ಯ ಎಲ್ಲ ಮಾಡಿಟ್ಕೊಳ್ತೀನಿ. ಬೇಕಾದ್ರೆ ರೊಟ್ಟಿ ಹಿಟ್ಟು ಮಾಡಿಟ್ಕೊಂಡು ಅವ್ರು ಬಂದ್ಮೇಲೆನೆ ಬಿಸಿ ಬಿಸಿ ಅವ್ರಿಗೆ ರೊಟ್ಟಿ ಹಾಕೊಡ್ಬೋದು. ಇವತ್ತು ಕಡ್ಲೆಕಾಯಿ ಎಲ್ಲ ಸ್ವಲ್ಪ ತಿಂದು ಹೋದ್ರಲ್ಲ, ಹಾಗಾಗಿ ಅಷ್ಟೊಂದೇನು ಬೇಗ ಅವ್ರೇನ್ ಪಾಪ ಮಗ ಮಲ್ಕೊಂಡಾಗೆಲ್ಲ ಕೆಲ್ಸ ಮಾಡ್ಕೋ, ಇಲ್ಲ ಅಂದ್ರೆ ಅವ್ನು ನೋಡ್ಕೊ ಚೆನ್ನಾಗಿ, ಫಸ್ಟ್ ಅವನು ಚೆನ್ನಾಗಿ ನೋಡ್ಕೊಬೇಕು ಅಂತಾನೆ ಇರ್ತಾರೆ. ಯಾವ್ದಕ್ಕೇನ್ ಅಷ್ಟೊಂದು ಮಾಡಿಲ್ಲ ಆತರ ಈ ತರ ಎಲ್ಲ ಹೇಳಲ್ಲ. Because ನೀವು ಪಾಪುನ ತುಂಬಾ ಸೇಫ್ ಆಗಿ ನೋಡ್ಕೊಬೇಕಲ್ವಾ, ಅವ್ರಿಗೂ ಗೊತ್ತು. ಅವ್ರೊಬ್ರೆ ಇಟ್ಕೊಳ್ವಾಗ್ಲೂ ತುಂಬಾ ಕಷ್ಟ ಅಂತಂದ್ರೆ ಅವನು ಒಂದ್ ಹತ್ರ ಸುಮ್ನೆ ಇರಲ್ವಲ್ಲ, ಎಲ್ಲಾ ಹತ್ರನು ಇಟ್ಕೊಂಡು ಹೋಗಿ ಅಂತಾನೆ, ಆಮೇಲೆ ಎಲ್ಲ ಹೆಳ್ದಾಕ್ತಿರ್ತಾನೆ. ಸೊ ಹಂಗಾಗಿ ಅವ್ರಿಗೂ ಗೊತ್ತು ಇಟ್ಕೊಂಡು ಮಾಡೋದ್ ಕಷ್ಟ ಅವಳಿಗೆ ಅಂತ. ಹಂಗಾಗಿ ಅರ್ಥ ಮಾಡ್ಕೊಳ್ತಾರೆ. ಆತರ ಏನು ಇನ್ನು ಯಾಕೆ ಮಾಡಿಲ್ಲ ಆ ತರದ್ದೆಲ್ಲ ಅನ್ನಲ್ಲ. ಜಸ್ಟ್ ಅವ್ನ್ ಮಲ್ಕೊಂಡಾಗ ಸ್ವಲ್ಪ ಮಾಡ್ಕೋ, ಬೇಗ ಬೇಗ ನಿಧಾನ ಮಾಡ್ತೀನಿ ಕೆಲ್ಸಗಳನ್ನ ಅಂತಿರ್ತಾರೆ ಅಷ್ಟೇನೆ. ಇವಾಗ ಅದೇನು ಕಹಿ ಪೀಸಸ್ ಇರುತ್ತಲ್ಲ ಅದನ್ನೆಲ್ಲ ತೆಗ್ದಿಟ್ಕೊಂಡಾಯ್ತು. ಇನ್ನೊಂದ್ ಸ್ವಲ್ಪ ಏನಾದ್ರು ಉಳ್ಕೊಳ್ಳೋ ತರ ಇದ್ರೆ ನೀಟಾಗಿ ತಕೊಂಡ್ಬಿಡ್ತೀನಿ. ಅದ್ ಸ್ವಲ್ಪ ಬೀಜ ಉಳ್ಕೊಂಡು ಕಹಿ ಕಹಿ ತರ ಆಗುತ್ತೆ. ಇದನ್ನು ನಾನು ರೆಸಿಪಿನ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಇವತ್ತು ಮಾಡೋಣ ಅಂತ. ಅಂದ್ರೆ ಫಸ್ಟ್ ಟೈಮ್ ಅಲ್ವಾ, ಇತ್ತೀಚೆಗೆ ನಾನು ಯೂಟ್ಯೂಬರ್ ಆದ್ಮೇಲೆ ಲೈಕ್ ಯೂಟ್ಯೂಬ್ ವಿಡಿಯೋಸ್ ವ್ಲಾಗ್ಸ್ ಮಾಡಿದ್ಮೇಲೆ ನಾನು ಸ್ವಲ್ಪ ಜಾಸ್ತಿ ರೆಸಿಪಿಗಳನ್ನೆಲ್ಲ ಟ್ರೈ ಮಾಡ್ತಿರೋದು ಯೂಟ್ಯೂಬ್ ನೋಡ್ಕೊಂಡೇನೆ. ತುಂಬಾ ಯೂಸ್ ಆಗ್ತಾ ಇದೆ ಅಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಪರ್ಟಿಕ್ಯುಲರ್ ಆಗಿ ನಂಗೆ ಅಡ್ಗೆದೆಲ್ಲ ಮಾಡಕ್ ಬರಲ್ಲ, ಇನ್ನೂ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಹಂಗಾಗಿ ಅಷ್ಟೇನೆ. ಸೊ ಇವಾಗ ನೀಟಾಗಿ ಪೀಸಸ್ಗಳನ್ನ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಪ್ಪ, ಇದನ್ನ ನೀಟಾಗಿ ಕಟ್ ಮಾಡ್ಕೊಳ್ಬಿಡ್ತೀನಿ. ಯಾವುದೇ ತರಕಾರಿನ ಕಟ್ ಮಾಡಿ ನೀಟಾಗಿ ಫಸ್ಟ್ ವಾಶ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. Because ಇವಾಗ ಎಲ್ಲಾನು ತುಂಬಾ ತರ ಏನು ಔಷಧಿಗಳನ್ನೆಲ್ಲ ಸ್ಪ್ರೇ ಮಾಡಿರ್ತೀವಲ್ವಾ, ಹಂಗಾಗಿ ಏನೇ ಅಂದ್ರೂ ಯಾವುದೇ ತರಕಾರಿ ಸೊಪ್ಪಾಗ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಇವಾಗ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡು ಇದನ್ನ ವಾಶ್ ಮಾಡ್ಕೊಳ್ತೀನಿ ಫಸ್ಟ್. ಇವತ್ತು ಈ ಪಲ್ಯ ಮಾಡ್ಬೇಕು ಅಂತ ಮೈಂಡಿಗೆ ಬರ್ಲಿಲ್ಲ, ಅವ್ರು ತಂದಿದ್ರು, ನೋಡೋಣ ಚೆನ್ನಾಗುತ್ತಾ, ಯಾರೋ ರೆಸಿಪಿ ಮಾಡಿರ್ತಾರ ಅಂತ ಬ್ಲಾಗ್ ಅಲ್ಲಿ ಬೇರೆಯವ್ರದ್ದು ರೆಸಿಪಿ ಬ್ಲಾಗ್ ಅಲ್ಲಿ ನೋಡ್ಕೊಂಡು ಬ್ಲಾಗ್ ಅಲ್ಲಿ ಇವಾಗ ಮಾಡ್ಕೊಳ್ತಿರೋದು. ಪಲ್ಯ ಮಾಡಿಟ್ಕೊಳ್ಬಿಡ್ತೀನಿ, ಪಾಪ 1 ಅವರ್ ಅಷ್ಟೇ ಮಲ್ಕೊಳ್ಳೋದು, ಬೇಗ ಬೇಗ ಕಟ್ ಮಾಡ್ಕೊಳ್ತೀನಿ. ಇನ್ನೇನಿಲ್ಲ, ಸ್ವಲ್ಪ ಕಾಯಿ ತುರಿ ತುರ್ಕೊಂಡ್ರೆ ಒಗ್ಗರಣೆಗೆ ಹಾಕಿ ಮಾಡ್ಕೊಳ್ಳೋದು. ನೋಡಿ ನೆಕ್ಸ್ಟ್ ನಾನು ರೆಸಿಪಿ ಹಾಕ್ತೀನಿ ಅಂತ ಹೇಳೋದಲ್ಲ, ಹೇಗ್ ಬಂದಿತ್ತು ಟೇಸ್ಟು ಅದನ್ನೆಲ್ಲದನ್ನು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನೀಟಾಗಿ ಎಲ್ಲಾನು ಕಟ್ ಮಾಡ್ಕೊಂಡು ಇವಾಗ ವಾಶ್ ಮಾಡ್ಕೊಳ್ಬಿಡ್ತೀನಿ. ಪಾತ್ರೆಗಳನ್ನ ಜೋಡಿಸ್ಕೊಂಡಿಲ್ಲ, ಜೋಡಿಸ್ಕೊಳ್ತಿದ್ದೆ.
ಮತ್ತೆ ಹೇಗ್ ಬರುತ್ತೆ ಅಂತ ನೋಡೋಣ. ಪಲ್ಯ ಚೆನ್ನಾಗಿರುತ್ತೆ ಯೂಶಲಿ. ಒಂದೊಂದನ್ನ ಸ್ವಲ್ಪ ದೊಡ್ಡ ಪೀಸ್ ಕಟ್ಟಾಗ್ಬಿಟ್ಟಿದೆ. ಬೆಂದ್ಮೇಲೆ ಇದು ಸ್ವಲ್ಪ ಬೆಂತಾರಲ್ಲ, ಸ್ವಲ್ಪ ಬೇಗ ಇದಾಗುತ್ತೆ. ಇರ್ಲಿ, ಇವಾಗ ಇದನ್ನ ನೀಟಾಗಿ ಒಂದ್ ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ. ಒಗ್ಗರಣೆಗೆ ಅಂತ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಾಯ್ತು. ಸೊ ಇವಾಗ ಸ್ವಲ್ಪ ಕಾಯಿ ತುರ್ಕೊಬೇಕು. ಕಾಯಿ ತುರ್ಕೊಂಡು ನಾನು ನೆಕ್ಸ್ಟ್ ರೆಸಿಪಿ ಮಾಡುವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಕಾಯಿನ ತುರ್ಕೊಂಡಾಯ್ತು. ಸೊ ಅದರಲ್ಲಿ ಬ್ಲಾಗ್ ಲೈಕ್ ಕುಕಿಂಗ್ ಬ್ಲಾಗ್ ಅಲ್ಲಿ ಕಾಯಿ ತುರಿ ಮತ್ತೆ ಖಾರದ ಮೆಣಸಿನ್ಕಾಯಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ರುಬ್ಕೊಳ್ಬೇಕು ಅಂತ ಕೊಟ್ಟಿದ್ರು. ಸೊ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿ ಆಗಿದೆ ಅನ್ಕೊಳ್ತೀನಿ. ಖಾರ ಪುಡಿನೂ ನೀವು ಬೇಕಾದ್ರೆ ಹಾಕೊಬೋದು ಅನ್ಸುತ್ತೆ. ಸೊ ನಾನು ಅವರು ಆ ರೀತಿ ಮಾಡಿದ್ರಲ್ಲ, ಆ ರೆಸಿಪಿ ಟ್ರೈ ಮಾಡ್ತಾ ಇದೀನಿ. ಸೊ ಹಾಗಾಗಿ ಈ ರೀತಿ ಒಂದು 4 ಮೆಣಸಿನ್ಕಾಯಿನ ಹಾಕೊಂಡ್ಬಿಡ್ತೀನಿ. ಇದೇನಷ್ಟು ಖಾರ ಇಲ್ಲ ನಮ್ಮ ಮನೇದು. ಸೊ ಹಾಗಾಗಿ ಒಂದ್ 4 ಹಾಕೊಳ್ತಿದ್ದೀನಿ. ಅಕಸ್ಮಾತ್ ಖಾರ ಕಮ್ಮಿ ಆದ್ರೆ ಅಥವಾ ಜಾಸ್ತಿ ಆದ್ರೆ ರೆಡಿ ಮಾಡ್ಕೊಳ್ಬಲ್ಲ, ಸೊ ಕಮ್ಮಿ ಆದ್ರೆ ನಾವು ರೆಡಿ ಮಾಡ್ಕೊಳ್ಬೋದಲ್ವ, ಯಾವ ರೀತಿ ಪಲ್ಯ ಆಗ್ಲಿ ಏನಾದ್ರು ಆಗ್ಲಿ. ಹಾಗಾಗಿ ನಾನು ಸ್ವಲ್ಪ 4 ತಗೊಂಡಿದ್ದೀನಿ ಅಷ್ಟೇ, ಚಿಕ್ಕ ಚಿಕ್ಕದು. ಅದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡ್ರೆ ಪಾಪು ಇದಂತಾನೆ ಅಂತ ಅನ್ಸುತ್ತೆ. ನೋಡೋಣ, ಒಂದ್ ಸೈಡ್ ಇಟ್ಬಿಟ್ಟು ಫಸ್ಟ್ ಒಗ್ಗರಣೆ ಹಾಕೊಂಡಿದ್ದೆ. ನಂತರ ನಾನು ಮಸಾಲೆ ಹಾಕೋ ಟೈಮಲ್ಲಿ ಇದನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ಕರೆಂಟ್ ಇದೆ ಲಾಸ್ಟಲ್ಲಿ ಆದ್ರೆ ಪಾಪು ಬೇಕಾಗ್ಬಿಟ್ರೆ ಒಗ್ಗರಣೆ ಹಾಕೊಳ್ಬೋದಲ್ವಾ, ಹಾಗಾಗಿ ನಾನು ಹೆಂಗು ಬೇಗ ಸ್ನಾನ ಮಾಡ್ಕೊಂಡಿದ್ದಕ್ಕೆ ಅಂತ ನನ್ಗೂ ಫ್ರೆಶ್ನೆಸ್ ಇದೆ ಇವತ್ತು. ಅಂಡ್ ಈ ಟಾಪ್ಗಳೆಲ್ಲ ಮುಂಚೆ ತಗೊಂಡಿದ್ದು, ಯೂಸೇ ಮಾಡಿರಲಿಲ್ಲ, ಇಲ್ಲೇ ಮನೇಲಿತ್ತು. After pregnant, before pregnant use ಮಾಡಿರೋದು. ಪ್ರೆಗ್ನೆಂಟ್ ಎಲ್ಲ ಆದ್ಮೇಲೆ ಅಮ್ಮನ ಮನೇಲೆ ಇದ್ದೆ. ಸೊ ಹಂಗಾಗಿ ಯೂಸ್ ಮಾಡಕ್ಕಾಗಿದ್ರೆ ಇಲ್ಲೇ ಇತ್ತು. ಇವಾಗ ಸ್ವಲ್ಪ ಎಲ್ಲವನ್ನು ಹಾಕಿರೋ ಬಟ್ಟೆನ ಹಾಕೊಳ್ಳೋದು ನಾವು ಬೇಜಾರಾಗುತ್ತಲ್ಲ, ಇದಾವೆ. ಸೊ ಹಂಗಾಗಿ ಏನು ಫ್ರೆಶ್ ಮಾಡ್ಬೇಕು, ಸೊ ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಬನ್ನಿ, ನೆಕ್ಸ್ಟ್ ನಾನು ಇವಾಗ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಫಸ್ಟು ನಾನು ಬಾಣಲಿನ ಕಾಯಕ್ಕಿಟ್ಟಿದ್ದೆ. ನಂತರ ನಾನು ಒಗ್ಗರಣೆಗೆ ಅಂತ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಅದಾದ ನಂತರ ಬಂದುಬಿಟ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆಗಳನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆಬೇಳೆ ಸಿಕ್ಕಿದ್ರೆ ಅವಾಗವಾಗ ಅಲ್ಲಿಗೆ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಕರೆಂಟ್ ಹೋಗಿತ್ತಲ್ಲ, ಸೊ ಹಂಗಾಗಿ ಡಲ್ಲಾಗಿ ಕಾಣಿಸ್ತಾಯಿತ್ತು. ನಂತರ ಪವರ್ ಬಂತು, ಸೊ ಹಂಗಾಗಿ ಲೈಟ್ ಹಾಕ್ಕೊಂಡೆ. ಅದಾದ ನಂತರ ನಾನು ಏನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸೌತೆಕಾಯಿನ, ಸಾಂಬಾರು ಸೌತೆನ, ಸೊ ಸಣ್ಣ ಸಣ್ಣದಾಗಿ ಅದನ್ನು ಹಾಕ್ಕೊಂಡು ನೀಟಾಗಿ ಇವಾಗ ನಾನು ಒಗ್ಗರಣೆ ಎಲ್ಲ ಕಡೆನೂ ಹಾಕೋ ರೀತಿ ಕೈ ಆಡ್ಕೊಳ್ತೀನಿ. ಸೊ ಒಂಥರ ಟೇಸ್ಟ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೆಕ್ಸ್ಟು ನೀವು ಯಾರಾದ್ರು ನಿಮ್ಮ ಮನೆಗಳಲ್ಲಿದ್ದಾಗ ಈ ರೀತಿ ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಟೇಸ್ಟ್ ಇರುತ್ತೆ. ನೀವು ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಸೊ ಇವಾಗ ನಾನು ಒಗ್ಗರಣೆ ಎಲ್ಲ ಕಡೆನೂ ಸೌತೆಕಾಯಿಗೆ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟು ಅದನ್ನು ನೀಟಾಗಿ ನಾನು ಕೈಯಾಡ್ಕೊಳ್ತೀನಿ. ತುಂಬ ಟೇಸ್ಟ್ ಇತ್ತು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲದನ್ನು ಈ ಒಂದು ಏನು ಹಾಕ್ಕೊಂಡಿದ್ದೆ ಅದನ್ನು ನೀಟಾಗಿ ಎಲ್ಲ ಕಡೆನೂ ಆಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಅರಿಶಿನ ಎಲ್ಲ ಕಡೆನೂ ಆಗಬೇಕಲ್ವಾ, ಹಾಗಾಗಿ. ಸೊ ಅದಾದ ನಂತರ ನಾನು ನೀಟಾಗಿ ಏನು ಕೈಯಾಡ್ಕೊಂಡೆ, ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಕೊಂಡೆ. ಸೊ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟ್ ಮಾಡ್ಕೊಂಡಿದ್ದೀನಿ ಸ್ಪೀಡ್ನ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಬೋರ್ ಆಗುತ್ತೆ ಒಬ್ಬೊಬ್ಬರಿಗೆ ಅದನ್ನೇ ನೋಡೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಲ್ಲಲ್ಲಿ ಕಟ್ ಮಾಡಿಕೊಂಡು. ಸೊ ಒಂದು 2-3 ನಿಮಿಷ ಈ ರೀತಿ ಕೈಯಾಡಿಕೊಂಡು ಬಿಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಲಾಸ್ಟಲ್ಲಿ ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತೆ. ಕುಕ್ಕರಲ್ಲಿ ಮಾಡಿಕೊಂಡ್ರೆ ಒಂದು ವಿಷಲ್ ಹತ್ರ ಕುಕ್ಕಿಸ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ಇದು ಸ್ವಲ್ಪ ಟೈಮ್ ತಗೊಳ್ತು ಅಂತ ಹೇಳ್ಬೋದು ಬಾಣಲೀಲಿ. ಅದಾದ ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿನ, ಅದನ್ನು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿ ಧನಿಯಾ ಪೌಡ್ರನ್ನೇನು ಹಾಕ್ಕೊಳೋದನ್ನು ತೋರಿಸ್ಲಿಲ್ಲ, ಬಟ್ ನಾನು ಟೇಸ್ಟ್ ಇರುತ್ತೆ, ಅದರಲ್ಲೆಲ್ಲ ಮಸಾಲೆ ಐಟಮ್ಸ್ ಹಾಕಿರ್ತೀವಲ್ವ, ಸೊ ಹಂಗಾಗಿ ನಾನು ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪೌಡ್ರನ್ನು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟು ನಾನು ತೋರಿಸ್ತೀನಿ. ಇವಾಗ ನೀಟಾಗಿ ಅದೇನು ಮಿಕ್ಸ್ಚರ್ ಮಾಡ್ಕೊಂಡಿದ್ದೆ ಮಿಕ್ಸಿಲಿ, ಅದನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಹಾಕಿ ಕೈ ಆಡ್ಕೊಳ್ತೀನಿ. ಆ್ಯಂಡ್ ಸ್ವಲ್ಪ ರುಚಿಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿತ್ತು ಅಂತ ಹಾಕ್ಕೊಂಡೆ. ಅದಾದ ನಂತರ ಹೇಳಿದ್ನಲ್ಲ, ಧನಿಯಾ ಪೌಡ್ರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು 5-10 ಮಿನಿಟ್ಸೇ ಬೇಯಿಸಿದೆ. ಸೊ ನೀವು ನೆಕ್ಸ್ಟ್ ಟೈಮಲ್ಲಿ ಕುಕ್ಕರಲ್ಲಿ ಟ್ರೈ ಮಾಡಿ ಒಗ್ಗರಣೆಲ್ಲ ಹಾಕ್ಕೊಂಡು, ಅದಾದರೆ ಒಂದು ವಿಷಲ್ ಕೂಗಿಸಿದ್ರೆ ಬೇಗ ಬೆಂದ್ಬಿಡುತ್ತೆ. ಸೊ
ಪಲ್ಯ ಮಾಡಾಯಿತು ನೋಡಿ, ಎಲ್ಲ ಎದ್ದೇ ಬಿಟ್ಟ ಪಾಪು. ಅಲ್ಲ ಚಿನ್ನ, ಹಾಯ್ ಮಾಡಿ. ಎದ್ರಾ? ಹಾಯ್. ಇವಾಗ ರೊಟ್ಟಿ ಹಾಕೋಕೆ ಎಲ್ಲಿ ಬಿಡ್ತಾನೆ? ಲೋಹಿತ್ ಅವ್ರು ಬಂದಮೇಲೆ ಮಾಡ್ಕೊಬೇಕು, ಇಲ್ಲ ವಾಕರ್ಗೆ ಹಾಕ್ಬೇಕಷ್ಟೇ. ಸೊ ವಾಕರ್ಗೆ ಹಾಕಿದ್ರೂ ಭಯ, ನಿನ್ನೆ ಆ ರೀತಿ ಬೆರಳನ್ನ ಹೇಟ್ ಮಾಡ್ಕೊಳಕ್ಕೆ ಹೋಗಿದ್ನಲ್ಲ, ಹಂಗಾಗಿ ಹೆದ್ರಿಕೆ ಆಗುತ್ತೆ. ನೋಡೋಣ, ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಮಾಡ್ಕೊಳ್ಳೋದು ಇವಾಗ. ಅಲ್ಲ ಚಿನ್ನ, ಸ್ನಾನ ಮಾಡಿಸ್ಬೇಕು ಇವನಿಗೆ, ಆಮೇಲೆ ಮಾಡಿಸ್ತೀನಿ. ಸೊ ಮಳೆ ಬರ್ತಾ ಇತ್ತಲ್ಲ, ಹಂಗಾಗಿ ಬೇಗ ಮಾಡಿಸಿಲ್ಲ. ಆಯ್ ಓಕೆ, ನಾನು ನೆಕ್ಸ್ಟು ಇವಾಗ ಪಲ್ಯ ಮಾಡಾಯಿತು, ಆಮೇಲೆ ಅದ್ರದ್ದು ರಿವ್ಯೂನ ನಾನು ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟು ರೊಟ್ಟಿ ಎಲ್ಲ ಮಾಡಾದಮೇಲೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್ ಬಾಯ್. ನಮ್ಮ ಪಾಪುದು ಹೊಸ ಟೋಪಿ ಮೊನ್ನೆ ಬ್ಯಾಂಗ್ಳೂರಿಂದ ಬಂದಾಗ ಅವ್ನ ಟೋಪಿ ಬ್ಯಾಗಲ್ಲೇ ಇತ್ತು. ಲೋಯಿ ಅವ್ರಿಗೆ ಒಂದು ಬ್ಯಾಗಲ್ಲಿ ಕೊಟ್ಟು ಕಳಿಸಿದ್ವಿ, ಅಂದರೆ ಲಗೇಜ್ ಜಾಸ್ತಿ ಇತ್ತು ಅಂತ. ಸೊ ಹೊಸ್ದಾಗಿ ತೊಗೊಂಡೆ, 100 ರುಪೀಸ್ಗೇನೋ ಎರಡು, ಅಲ್ಲೇ ಬಸ್ ಸ್ಟ್ಯಾಂಡ್ ಹಿಂದೆ ಮಾರ್ತಾ ಇರ್ತಾರಲ್ಲ ಅಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಆರಾಮಾಗಿ ತೊಗೊಬೋದು. ನೆಕ್ಸ್ಟ್ ಟೈಮ್ ಯಾರಾದರೂ ಹಾಸನ್ಗೆ ಹೋದಾಗ ನೀವು ಬೇಕಾದರೆ ಮಕ್ಕಳಿಗೆ ಈ ರೀತಿ ಕಾಟನ್ ಟೋಪಿಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಪಲ್ಯ ಮಾಡಾಗೋಷ್ಟರಲ್ಲಿ ಪಾಪು ಎದ್ದಿದ್ದ. ಸೊ ಅವನಿಗೆ ನೆಕ್ಸ್ಟು ನಾನು ಸ್ವಲ್ಪ ಅಂಗನವಾಡಿದ ಪುಷ್ಟಿ ಪೌಡ್ರ್ ಕೊಡ್ತಾರಲ್ಲ, ಅದರಲ್ಲಿ ಬೆಲ್ಲ ಎಲ್ಲ ಚೆನ್ನಾಗಿ ಹಾಕಿ ಬೇಗ ಅವನಿಗೆ ಫುಡ್ ಮಾಡಿದ್ದೆ, because ಹೊಟ್ಟೆ ಹಸ್ದಿರುತ್ತೆ ಅಂತ. ಅವ್ನು ಸ್ವಲ್ಪ ಹೊಟ್ಟೆ ಹಸ್ದಿತ್ತಲ್ಲ, ಹೇಳ್ದೋಕೋ ಥರ ಇದು ಮಾಡ್ತಿದ್ದ. ಕೊನೆಗೆ ಅವನಿಗೆ ಸ್ವಲ್ಪ ಹಂಗೆ ನೆಕ್ಕಲ್ಲಿ ಒಂದು ಬಟ್ಟೆ ಕಟ್ಕೊಂಡಿರ್ತೀನಿ, ಅಕಸ್ಮಾತ್ ಚೆಲ್ಕೊಳ್ತಾನೆ ಆ್ಯಂಡ್ ಬಾಯೆಲ್ಲ ಒರೆಸ್ಕೊಳ್ಳೋಕೆ ಈಸಿ ಅಂತ.
ಏನ್ ಮಾಡ್ತಿದ್ದಾನೆ ಮೋಕ್ಷಿ?
ಸೊ ಹಾಗಾಗಿ ಅವನಿಗೆ ತಿನ್ನಿಸೋದಕ್ಕೆ ಕೈಯಲ್ಲಿ ನಾನಾರು ಆಟ ಸಾಮಾನು ಅಥವಾ ಏನಾದರೂ ತಟ್ಟೆ ಪ್ಲೇಟ್ ಎಲ್ಲ ಕೊಡಬೇಕು, ಹಂಗಾದ್ರೇ ಬಾಯಿ ಹಾ ಮಾಡ್ತಾನೆ, ಇಲ್ಲಾಂದರೆ ಇಲ್ಲ.
ಏನ್ ಮಾಡ್ತಿದ್ದಾನೆ? ಏನ್ ಮಾಡ್ತಿದ್ದಾನೆ ಮೋಕ್ಷಿ?
ಇವನಿಗೆ ಒಬ್ಬದೇ ಇದ್ದಾಗಂತೂ 1 ಅವರ್ ಬೇಕು ತಿನ್ನಿಸೋದಕ್ಕೆ. ಸೊ ಏನಾದ್ರು ತೋರಿಸ್ಕೊಂಡು ನಿಲ್ಲಿಸ್ಕೊಂಡು ತಿನ್ನಿಸ್ಬೇಕು.
ಇದು
ನೋಡಿ, ಮುಖನೆಲ್ಲ ಆ ಕಡೆ ತಿರುಗಿಸ್ತಾ ಇರ್ತಾನೆ. ಸೊ ಹಾಗಾಗಿ ನಾನು ಸ್ವಲ್ಪ ಏನಾದರೂ ಆಟ ಸಾಮಾನ ಕೊಟ್ಕೊಂಡು ಕೈಗೆ ಅಥವಾ ನಿಲ್ಲಿಸ್ಕೊಂಡು ಹೊರ್ಗಡೆ ಕರ್ಕೊಂಡೋಗಿ ಎಲ್ಲನೂ ತಿನ್ನಿಸ್ತೀನಿ.
ಓಯ್
ಮಕ್ಕಳಿಗಂತೂ ತಿನ್ನಿಸೋದಿದೆಯಲ್ಲ, ತಿನ್ನಿಸೋದು ಅವನಿಗೆ ನಿದ್ದೆ ಮಾಡಿಸೋದು ಅದೇ ದೊಡ್ಡ ಸಾಹಸ. ನೋಡಿ, ಇವಾಗ ಅದು ಪಾತ್ರೆ ಕೊಟ್ಟಿದ್ದಕ್ಕೆ ಸ್ವಲ್ಪ ಬಾಯಿ ಆ ಅಂತ ಎಲ್ಲ ಮಾಡ್ತಾನೆ, ಇಲ್ಲ ಅಂದರೆ ಆ ಮಾಡೋದೇ ಇಲ್ಲ. ನೆಕ್ಸ್ಟು ಅದಾಯಿತು, ಲೋಹಿತ್ ಅವ್ರು ಬಂದರು. ಸೊ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು 3-4 ರೊಟ್ಟಿ ಹಾಕಿದ್ದೆ, ಅಷ್ಟರಲ್ಲಿ ಅವರು ಪಾಪು ಎತ್ಕೊಂಡಿದ್ರು ಬೇಗ. ಸೊ ತಿಂಡಿಗೆ ಆಲ್ಮೋಸ್ಟ್ 10, 10:30 10:30ನೇ ಆಗಿತ್ತು, ಅಷ್ಟರಲ್ಲಿ ಮಾಡಿಕೊಂಡೆ. ಇವಾಗ ನನಗೆ ಮತ್ತು ಲೋಹಿತ್ ಅವ್ರಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೆ. ಪಾತ್ರೆಗಳೆಲ್ಲ ಮತ್ತೆ ನೋಡಿ ಸ್ವಲ್ಪ ಆಗ್ಬಿಟ್ಟಿತ್ತು. ಸೊ ಆಮೇಲೆ ನಿಧಾನಕ್ಕೆ ವಾಶ್ ಮಾಡ್ಕೊಂಡ್ರಾಯ್ತು ಅಂತ. ಇನ್ನೇನೆಲ್ಲ ಕೆಲಸ ಮುಗೀತು, ಅದೊಂದು ಬಾಕಿ ಇತ್ತು. ಸ್ವಲ್ಪ ಸಾಂಬಾರು ಮಾಡ್ಕೊಳ್ಬೇಕಿತ್ತು ಅರ್ಜೆಂಟಿಗೆ. ರಸಮ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಇವತ್ತು ಮಾರ್ನಿಂಗ್ ಬೇಗ ಸಾಂಬಾರು ಮಾಡ್ಕೊಳ್ಳಿಲ್ಲ.
ಇವಾಗ ತಿಂಡಿನ ನಾನು ಹಾಕ್ಕೊಂಡೆ. ಸೊ ಲೋಹಿಯವರು ಬಂದಿದ್ರು ಹೊಲದ ಹತ್ರದಿಂದ. ಸೊ ಅವರು ಸ್ನಾನ ಎಲ್ಲ ಮಾಡಿಕೊಂಡು ತಿಂಡಿ ತಿಂದು ಇವಾಗ ಎಲ್ಲಿಗೋ ಹೋದರು. ಸೊ ನೋಡಿ ತೋರಿಸ್ತೀನಿ ಬನ್ನಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಲೋಹಿ ಅವ್ರ ಹತ್ರನೂ ರಿವ್ಯೂ ಕೇಳಿದೆ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ because ನಾನು ರೊಟ್ಟಿ ಹಾಕ್ತಾಯಿದ್ದೆ. ಚೆನ್ನಾಗಿದೆ ಪಲ್ಯ ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ಗಳಲ್ಲಿ ಯಾವಾಗಲೂ ತಂದಾಗ ಈ ರೀತಿ ಮಾಡ್ತೀನಿ. ಫಸ್ಟ್ ಟೈಮ್ ಮಾಡಿದ್ದು ಆ್ಯಕ್ಚುಲಿ ಯೂಟ್ಯೂಬ್ ನೋಡಿಕೊಂಡು ನಾನು ಟೇಸ್ಟ್ ಮಾಡಿಲ್ಲ, ಮಾಡಬೇಕು. ಬನ್ನಿ ಇವಾಗ ಯಾವ ರೀತಿ ಎಲ್ಲ ಪಲ್ಯ ಬಂದಿತ್ತು ಅಂತ ತೋರಿಸ್ತೀನಿ. ನೋಡಿ ಫೈನಲಿ ಪಲ್ಯ ಈ ರೀತಿ ಬಂದಿತ್ತು. ನಾನಿನ್ನೂ ಜಾಸ್ತಿ ಮೆಣಸಿನ್ಕಾಯಿ ರುಬ್ಬೋ ಥರ ಮಾಡ್ಕೊಂಡಿರಲಿಲ್ಲ, because ಪಾಪು ಇದಂತಾನೆ ಅಂತ. ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಟೇಸ್ಟ್ ಮಾಡೋದಕ್ಕೆ. ಒಂಥರ ಚೆನ್ನಾಗಿದೆ, ಈ ರೀತಿ ಮಾಡ್ಕೊಳ್ಬೋದು. ನೋಡೋಣ, ಟೇಸ್ಟ್ ಮಾಡ್ತೀನಿ ಹೆಂಗಿರುತ್ತೆ ಅಂತ.
ಸೊ ಇವಾಗ ತಿಂಡಿ ತಿಂತಾ ಇದ್ದೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಕೋಲ್ಡ್ ಥರ ಆಗಿತ್ತಲ್ಲ, ಸೊ ಬಿಸಿನೀರು ಕಾಯಿಸ್ಕೊಂಡು ಗ್ಲಾಸಲ್ಲಿ ಇಟ್ಕೊಂಡಿದ್ದೆ. ಹೋಪ್ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ ಅಂತಲೂ ಭಾವಿಸ್ತೀನಿ, ನಿಮಗೂ ಯೂಸ್ ಆಗುತ್ತೆ ಅಂತ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಈ ರೆಸಿಪಿನ ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗಲ್ಲಿ ಸಿಗೋಣ. ಎಲ್ಲರೂ ಹೀಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಅವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಆ್ಯಂಡ್ ಹೊಸದಾಗಿ ವಿಸಿಟ್ ಮಾಡೋರು ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ನಿಮ್ಮ ಒಂದು ಸಪೋರ್ಟ್ ತುಂಬ ಮುಖ್ಯ ಅಂತಲೇ ಹೇಳ್ಬೋದು ಒಂದು ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ. ಆ್ಯಂಡ್ thanks for everyone ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love. Thank you so much. Take care. Bye.